Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಬಿದಿರು ಕರಳೆ ಸಾಂಬಾರು ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಆಮೇಲೆ ಯಾಕೋ ವಿಡಿಯೋ ಮಾಡಿಸ್ಬೇಕು ಅನಿಸ್ತು. ಸೊ ಕುಕ್ಕರ್ ಇಟ್ಬಿಟ್ಟಿದ್ದೀನಿ ಆ್ಯಂಡ್ ಆಯಿಲ್ ಹಾಕಿ ಸಾಸಿವೆ ಹಾಕಿದ್ದೀನಿ. ಇದಿಷ್ಟು ಸಾಮಗ್ರಿಗಳು ಬೇಕು ಅದಕ್ಕೆ. ನೋಡಿ ಎಷ್ಟಿದೆ ಅಂತ ನೋಡಿ, ಇಷ್ಟೆಲ್ಲ ಸಾಮಗ್ರಿಗಳೆಲ್ಲ ಬೇಕು. ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಮಗ್ರಿಗಳು ಬೇಕು ಬಿದಿರು ಕರಳೆ ಸಾಂಬಾರು ಮಾಡೋದಕ್ಕೆ. ಕರಳೆ ಅಂದರೆ ನೋಡಿ, ಇದೆ ಕರಳೆ. ಇದನ್ನು ನಾನು ನೀರಲ್ಲಿ ಹಾಕಿ 3 ಡೇಸಿಂದ ಉನಿ ಹಾಕಿದ್ದೆ. ಅದು ತೊಗೊಬಂದು ಕಟ್ ಮಾಡಿ, ಈ ಥರ ಕಟ್ ಮಾಡಿ, ಸಣ್ಣ ಸಣ್ಣ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿ ನೀರಲ್ಲಿ 2 ಡೇಸ್ ಇಟ್ಕೊಂಡಿರಬೇಕು. ನೀರನ್ನ ಚೇಂಜ್ ಮಾಡ್ತಾ ಇರಬೇಕು, ಅವಾಗವಾಗ ನೀರು ಚೇಂಜ್ ಮಾಡಿ. ಆಮೇಲೆ ನೋಡಿ ಈ ಥರ ಇಷ್ಟಿರುತ್ತೆ ಕರಳೆ, ಬಿದಿರು ಕರಳೆ. ಆ್ಯಂಡ್ ಇದಕ್ಕೆ ಇಷ್ಟು ಸಾಮಗ್ರಿಗಳು ಬೇಕು. ನಾನು 2 ಡೇಸಿಂದ ಫುಲ್ ಅರೇಂಜ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಕಾಳುಗಳು ಮೊಳಕೆ ಕಟ್ಟಿದ್ದೀನಿ. ಹಸ್ರು ಕಾಳಿದೆ, ಹುಳ್ಳಿಕಾಳಿದೆ, ಇದು ಹಸಿ ಕಡಲೆ ಇದೆ, ಕೆಳಗಡೆ ಅಲಸಂದೆ ಕಾಳು ಮತ್ತು ಅವರೆಕಾಳು ಇದೆ. ಇಷ್ಟನ್ನು ನಾನು ಕ್ಲೀನ್ ಮಾಡಿ ಸೋಸಿ ಹುನಿ ಹಾಕಿದ್ದೀನಿ. ನೆಕ್ಸ್ಟು ವೆಜಿಟೇಬಲ್ಸ್, ಇದು ಅಷ್ಟೇ ಒಂದಷ್ಟು ವೆಜಿಟೇಬಲ್ಸ್. ನೀವು ಇನ್ನೂ ಕಾಳಿದ್ದರೆ ಹಾಕೋಬೋದು. ನಾನೊಂದು 5 ಟೈಪ್ಸ್ ಆಫ್ ಕಾಳು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟು ವೆಜಿಟೇಬಲ್ಸು, ಬೀನ್ಸ್ ಇದೆ, ಕ್ಯಾರೆಟ್ ಇದೆ, ಬದನೆಕಾಯಿ ಇದೆ, ಆಲೂಗಡ್ಡೆ ಇದೆ ಆ್ಯಂಡ್ ಗೆಡ್ಡೆಕೋಸಿದೆ. ಇದಿಷ್ಟು ತರಕಾರಿ. ಇನ್ನೂ ನೀವು ತರಕಾರಿ ಹಾಕೋಬೇಕು ಇದ್ದರೆ ಹಾಕೊಳ್ಳಿ. ನನ್ನ ಹತ್ರ ಮನೇಲಿ ಇಷ್ಟೇ ಇದ್ದಿದ್ದು, ಸೊ ಇದು ಹಾಕ್ಕೊಂಡಿದ್ದೀನಿ. ಇಷ್ಟು ಸೊಪ್ಪುಗಳು ಅಂದರೆ ನಿಮ್ಗೆ ಮಸೊಪ್ಪು ಸೊಪ್ಪು ಹಾಕ್ತೀವಲ್ಲ, ಪಾಲಕ್ಕು, ಸಬ್ಬಕ್ಕಿ, ನಾವು ಮಸೊಪ್ಪಿಗೆ ಏನೇನು ಹಾಕ್ತೀವಿ ಅದು ಐಟಮ್ಸ್ ಎಲ್ಲ ಸೊಪ್ಪೆಲ್ಲ ತೊಗೊಂಬಿಡಿ. ಅದಷ್ಟು ಸೊಪ್ಪು ಇಲ್ಲಿದೆ. ಮತ್ತು ಇದು ಆನಿಯನ್ನು ಸ್ವಲ್ಪ ಒಗ್ಗರಣೆಗೆ. ಆ್ಯಂಡ್ ಕಾಯಿ ಮಸಾಲೆ ಆಡಿಸ್ಕೊಬೇಕು, ಅದಕ್ಕೆ ಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ, ಈಗ ಆಲ್ರೆಡಿ ನಾನು ಸಾಸಿವೆ ಹಾಕಿದ್ದೀನಿ. ಆಲ್ರೆಡಿ ನಾನು ಆಯಿಲ್ ಮತ್ತು ಸಾಸಿವೆ ಹಾಕಿದ್ದೀನಿ. ಇವಾಗ ಆನಿಯನ್ ಹಾಕೋತಾ ಇದ್ದೀನಿ. ಆನಿಯನ್ ಸ್ವಲ್ಪ ಬ್ರೌನಿಶ್ ಆಗಬೇಕು, ಸ್ವಲ್ಪ ಸಾಕು. ಈಗ ನೆಕ್ಸ್ಟು ನಾನು ಕಾಳುಗಳು ಹಾಕೊಂಡಿದ್ನಲ್ಲ, ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ, ನಿಮ್ಮ ಮನೇಲಿ ಇನ್ನೂ ಕಾಳಿದ್ರೆ ಹಾಕೊಳ್ಳಿ. ನಾನು ಆ್ಯಕ್ಚುಲಿ ಮೊಳಕೆ ಕಾಳೇ ಹಾಕೋಬೇಕು ಅಂತೇನಿಲ್ಲ, ನಾನು ಮೊಳಕೆ ಕಟ್ಟಿರ್ತೀನಿ ಯಾವಾಗ್ಲೂ. ಸೊ ಮನೇಲಿ ಇರುತ್ತೆ, ಅದಕ್ಕೋಸ್ಕರ ಮೊಳಕೆ ಕಾಳು ತುಂಬ ಒಳ್ಳೇದು ಅಂತ ಹಾಕೋತಾ ಇದ್ದೀನಿ. ಬೇಳೆನೂ ಹಾಕೋಬೋದು. ನೆಕ್ಸ್ಟ್ ನಾನು ಬೇಳೆ ಹಾಕೊತೀನಿ.
ನೀವು ಇವಾಗ ಮಾರ್ನಿಂಗ್ ಮಾಡ್ತೀನಿ ಅಂದರೆ ನೈಟೇ ಕಾಳನ್ನೆಲ್ಲ ಹುಣಿಯಾಕೆ ಇಟ್ಕೊಂಡ್ಬಿಡಿ, ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಕಡಲೆಕಾಳು, ಅವರೆಕಾಳು ಮತ್ತು ಅಲಸಂದೆ ಕಾಳು ಅದೆಲ್ಲ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಬೆಳಗ್ಗೆ ಮಾಡೋ ಹೋಗಿದ್ರೆ ನೈಟೇ ಹುಣಿ ಹಾಕಿರಿ. ಈಗ ಬೇಳೆ ಸ್ವಲ್ಪ ವಾಶ್ ಮಾಡಿಕೊಂಡು ಬೇಳೆ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಎಲ್ಲ ಕಾಳುಗಳನ್ನು ಮಿಕ್ಸ್ ಆಗಲಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಸಾಂಬಾರು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು ನನಗೆ ರೆಸಿಪಿ. ನಾನು ಒನ್ ಟೈಮ್ ಏನೋ ಮಾಡಿದ್ದೆ ಅಷ್ಟೇ ಮದುವೆ ಆದಮೇಲೆ. ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ನೆಕ್ಸ್ಟು ತರಕಾರಿಗಳು, ಒಂದಿಷ್ಟು ತರಕಾರಿಗಳು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದಷ್ಟು ತರಕಾರಿ ತೊಗೊಂಡಿದ್ದೀನಿ. ತರಕಾರಿನೆಲ್ಲ ಇವಾಗ ತರಕಾರಿ ಹಾಕೋಣ. ನಿಮ್ಗೆ ಇನ್ನೂ ತರಕಾರಿ ಇತ್ತು ಅಂದರೆ, ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಂದರೆ ಇನ್ನೂ ಒಂದಷ್ಟು ತರಕಾರಿ ಹಾಕೋಬೋದು. ಈಗ ಫುಲ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲ ಮಿಕ್ಸ್ ಆಯಿತು. ನೆಕ್ಸ್ಟ್ ಸೊಪ್ಪು. ನಾನು ಹೇಳಿದ್ನಲ್ಲ, ನೀವು ಮಸೊಪ್ಪಿನ ಸೊಪ್ಪು ಅಂತ ತೊಗೊಂಬಿಡಿ, ಅದರಲ್ಲೇ ಎಲ್ಲ ಥರ ಸೊಪ್ಪುಗಳನ್ನು ಇರುತ್ತೆ. ನಿಮಗೆ ಸಪ್ರೇಟಾಗಿ ತೊಗೊಳೋದಕ್ಕಿಂತ ಈ ಥರ ಕೇಳಿದ್ರೆ ಹೊರಗಡೆ ಎಲ್ಲ ತೊಗೊಂಬರ್ತಾ ಇರ್ತಾರೆ. ಮಸೊಪ್ಪು ಸೊಪ್ಪಿಗೆ ಕೊಡಿ ಅಂತ ಹೇಳಿದ್ರೆ ಎಲ್ಲ ಕೊಡ್ತಾರೆ. ಸೊಪ್ಪು ಸಾಂಬಾರು ಕೆಲವರು ಮಸೊಪ್ಪು ಅಂತಾರೆ, ಕೆಲವರು ಸೊಪ್ಪು ಸಾಂಬಾರು ಅಂತಾರೆ. ನಮ್ಮ ಕಡೆ ಎಲ್ಲ ಮಸೊಪ್ಪು ಅಂತ ಹೇಳ್ತೀವಿ. ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಈ ಥರ ಸಣ್ಣ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ದೊಡ್ಡ ಕುಕ್ಕರ್ ಇಟ್ಕೋಬೇಕು ಇದಕ್ಕೆ. ಅಂದರೆ ನಾನು 7 ಲೀಟರ್ಸ್ ಕುಕ್ಕರ್ ಇಟ್ಟಿದ್ದೀನಿ. ಬಟ್ ಆಮೇಲೆ ಸ್ವಲ್ಪ ನಾವು ಬೇಯ್ತಾ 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 ಅದು ಕ್ವಾಂಟಿಟಿ ಕಡಿಮೆ ಆಗುತ್ತೆ.
ಫುಲ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಚಪಾತಿಗೆ ಮಾತ್ರ ಸಖತ್ತಾಗಿರುತ್ತಿದ್ದು. ನನಗೆ ತುಂಬ ಇಷ್ಟ ಅಂದರೆ ಚಪಾತಿಗೆ ನನಗಿಷ್ಟ. ನಮ್ಮ ಮನೆಯವರೆಲ್ಲ ಮುದ್ದೆ, ಅನ್ನ, ಸಾಂಬಾರು ಸಾಂಬಾರು ಥರನೇ ಮಾಡ್ತೀವಿ. ನೋಡಿ ಯಾವ ಥರ ಬರುತ್ತಂತ. ನೋಡಿ, ಎಲ್ಲ ಮಿಕ್ಸ್ ಆಯಿತು. ಇವಾಗ ನಾವು ಕರಳೆ, ನಾನು ಹೇಳಿದ್ನಲ್ಲ, ಇದ್ರ ಬಿದಿರು ಕರಳೆ. ನಾನು ಇದ್ರದ್ದು ಫೋಟೋ ಹಾಕಿರ್ತೀನಿ ಸ್ಟಾರ್ಟಿಂಗ್ ಹೇಗಿರುತ್ತೆ ಅಂತ. ಈಗ ಕಟ್ ಮಾಡ್ಬೇಕಾದ್ರೆ ತೋರಿಸ್ಬೇಕಾಗಿತ್ತು. ನಾನು ಹೇಳಿದ್ನಲ್ಲ ವೀಡಿಯೋ ಮಾಡೋ ಐಡಿಯಾ ಇರಲಿಲ್ಲ ಅಂತ. ಸೊ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ಅಂದರೆ ತಿನ್ನೋಕ್ಕಾಗಲ್ಲ ಅದಕ್ಕೆ. ಆ್ಯಂಡ್ ಏನಂದರೆ ಇದು ಸಿಕ್ಕಾಬಟ್ಟೆ ಹೀಟು. ಆ ಹೀಟು ನಮಗೆ ಸ್ವಲ್ಪ ರೆಡ್ಯೂಸ್ ಆಗಲಿ ಅಂತ ನಾವು ಈ ಥರ ಕಾಳುಗಳು, ಸೊಪ್ಪುಗಳು ಎಲ್ಲ ಜಾಸ್ತಿ ಹಾಕ್ಕೊಳ್ಳೋದು. ಆ್ಯಂಡ್ ಇದು ತುಂಬ ಒಳ್ಳೆಯದು. ಈಗ ಕಿಡ್ನಿ ಸ್ಟೋನ್ಸ್ ಎಲ್ಲ ಇರುತ್ತಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೇದಿದು. ಕಿಡ್ನಿಲಿ ಸ್ಟೋನ್ಸ್ ಎಲ್ಲ ಇದ್ದರೆ ಹಾಗೆ ಅದು ಮೆಲ್ಟ್ ಆಗುತ್ತಂತೆ. ಬಟ್ ಚೆನ್ನಾಗಿ ವಾಶ್ ಮಾಡಬೇಕು ಇದನ್ನು. 2 ಡೇಸ್ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ವಾಶ್ ಮಾಡ್ತಾ ಇರಬೇಕು. ಈಗೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಅದಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಇವಾಗ ಫುಲ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ ಇವಾಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಅದ್ರದ್ದು ಸ್ವಲ್ಪ ಕುಕ್ ಆಗ್ತಾ ಇರಲಿ. ಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಕಡಲೆ ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಕಡಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆ ಸಾಕು, ಗಟ್ಟಿಯಾಗಿ ಬರ್ಬೇಕು ಸಾಂಬಾರು ಅಂತ. ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇದೀವಲ್ವಾ. ಸೊ ಇದಕ್ಕೊಂದು 4 ಟೊಮೊಟೊ ಸ್ವಲ್ಪ ರುಬ್ಕೊಂಡು ಆಮೇಲೆ ಟೊಮೊಟೊ ಹಾಕೋತೀನಿ. ಇಷ್ಟು ಸಂಸ್ಕೊಂಡಿದ್ದೀನಿ. ಈಗ ಟೊಮೊಟೊ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಮತ್ತೆ ಹಾಕೋತೀನಿ. ಒಂದು 3 ಟೊಮೊಟೊಸ್ ತೊಗೊಂಡಿದ್ದೀನಿ, ಹಾಕ್ಕೊಂಡು ಫುಲ್ ಗ್ರೈಂಡ್ ಮಾಡ್ಕೊಳ್ಳಿ.
ಈ ಕಡೆ
ನೋಡಿ ಈ ಥರ ಇಷ್ಟ ಆಗಿದೆ. ನಾನು ಸ್ವಲ್ಪ ಹಾಕೋತೀನಿ, ಮತ್ತು ನೆಕ್ಸ್ಟು ಸಾಂಬಾರು ಪೌಡರ್ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಇನ್ನೊಂದು ಸಲ ರೌಂಡ್ ಮಾಡ್ಕೋತೀನಿ, ಮಿಕ್ಸರ್ ಮಾಡ್ಕೋತೀನಿ. ಈಗ ನಾವು ನಾರ್ಮಲಾಗಿ ಸಾಂಬಾರು ಮಾಡ್ತೀವಲ್ಲ, ಆ ಸಾಂಬಾರು ಪೌಡ್ರೇ ಹಾಕೋತಾ ಇದ್ದೀನಿ.
5 ಸ್ಪೂನ್ ಹಾಕೋತಾ ಇದ್ದೀನಿ, ಜಾಸ್ತಿ ಇದೆಯಲ್ಲ ಕ್ವಾಂಟಿಟಿ ಅದಕ್ಕೆ. ಮಸಾಲೆ ಇಷ್ಟು ಆಡಿಸಿದ್ದೀನಿ, ಇದಿಷ್ಟನ್ನು ಇದ್ರೊಳಗಡೆ ಹಾಕೊತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಹಾಕೋತೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೂ ಒಂದು ಸ್ವಲ್ಪ ನೀರು ಹಾಕೋಣ. ಲಾಸ್ಟಲ್ಲಿ ಒಂದು ಸ್ವಲ್ಪ ಟೊಮೊಟೊ ಹಾಗೆ ಹಾಕ್ತಾ ಇದ್ದೀನಿ. ಅದು ಆಪ್ಷನಲ್, ನಿಮ್ಮ ಇಷ್ಟ, ಹಾಕೊಂಡ್ರೆ ಹಾಕೊಳ್ಳಿ. ನಾನು ಆಡ್ಸೋಕ್ಕೇ ಹಾಕ್ಕೊಂಡಿದ್ದೀನಿ ಟೊಮೊಟೊನ. ಸ್ವಲ್ಪ ಅರ್ಧ ಚೆನ್ನಾಗಿರುತ್ತೆ ಸ್ವಲ್ಪ ಟೊಮೊಟೊ ಸಿಕ್ಕಿದ್ರೆ ಅಂತ ನಾನು ಹಾಕಿದೆ. ನೀವು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಫುಲ್ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡೋಣ. ಒಂದು 4 ವಿಷಲ್ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಇದು ಬೇಯ್ತಾ ಬೇಯ್ತಾ ಆಮೇಲಿಂದ ಕೆಳಗಡೆ ಅಂಡಿಟ್ಕೊಂಡ್ಬಿಡುತ್ತೆ ಗಟ್ಟಿ ಆದರೆ. ಅದಕ್ಕೆ ಇನ್ನೊಂದು ಗ್ಲಾಸ್ ಹಾಕಿದ್ದೀನಿ, ಸಾಕು. ನೋಡಿ, ಕರಳೆ ಎಲ್ಲೋ ಒಂದೊಂದು ಕಾಣಿಸ್ತಾ ಇದೆ ಅಷ್ಟೆ. ಇವಾಗ ಫುಲ್ ಎಲ್ಲ ಮಿಕ್ಸ್ ಆಗಿದೆ. ಲಿಡ್ ಕ್ಲೋಸ್ ಮಾಡಿಬಿಡೋಣ. ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು 4 ವಿಷಲ್ ಸಾಕು. 4 ವಿಷಲ್ಸ್. ವಿಷಿಲ್ ಪ್ರೆಷರ್ ಹೋಗಿದೆ. ಸೊ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ, ಫುಲ್ ಮಿಕ್ಸ್ ಮಾಡೋಣ. ಸ್ವಲ್ಪ ರೈಸ್ಗೆ ಅಂತ ನಾನು ಸ್ವಲ್ಪ ತೆಳುವು ಮಾಡಿದ್ದೀನಿ. ನಾವು ಮತ್ತೆ ಮತ್ತೆ ಬಿಸಿ ಮಾಡ್ತಾ ಇದ್ದರೆ ಗಟ್ಟಿ ಆಗುತ್ತೆ. ಬನ್ನಿ, ಈಗ ಒಂದು ಬೌಲ್ಗೆ ಹಾಕೊಂಡು ಸರ್ವ್ ಮಾಡ್ತೀನಿ.
ಸಾಂಬಾರು ಹಾಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವು ಅಷ್ಟೇ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಈಗ ನಾನು ಮನೆಯವ್ರಿಗೆ ತಿನ್ನೋದಕ್ಕೆ ಕೊಡ್ತೀನಿ. Okay, thank you, bye.